ಅಂತಕೊಂಡ ಮುಟಿಗೆ ರುಚಿನೂ ನೋಡ್ತಾನೆ. ಹಾಗೆ ನೋಡ್ಕೊಂತ ಹೋದಂಗೆಲ್ಲ ಅವನ ನಾಲಿಗೆ ಸಂತೋಷ ತೃಪ್ತಿ ಬಹಳ ಅವನಿಗೆ ಬೇಕಾಗ್ತೈತಿ. ಇದ್ದಲೇ ತಿಂತಾನವ, ಇಡ್ಲಿ ತಿಂದಾಗ ಅದು ಉಪ್ಪು ಉಪ್ಪು ಅನಿಸ್ತದೆ.
ಇಲ್ಲಿ ತಿಂತಾರೆ ಹೌದು ಒಂದ್
ಯಾಕೆ ಉಪ್ಪು ಅನಿಸ್ತೈತಿ? ನೀರು ಹಾಕಿರ್ತಾರ, ಅದು ಆಯ ಹೋಗ್ತೈತಿ, ಅವಾಗ ಇರ್ತಕ್ಕಂಥ ಉಪ್ಪು ಇಡ್ಲ್ಯಾಕ ಕುಂತಿರ್ತೈತಿ, ಹಿಂಗಾಗಿ ಅದು ಉಪ್ಪಾಗೈತಿ. ಹೀಗೆ ನೋಡಿದಾಗ ಅಲ್ಲೇನ ತಾಯಿ ಮುಟ್ಟಿಗೆ ಮಾಡಕ್ ಕೊಡ್ತಾಳ ಅನ್ನುವಂಥ ಭಾವನೆ ಬಂದ್ಬಿಡ್ತಾವಲ್ಲ. ಉರಿ ಕಾಣ್ತದೆ, ಹೋಗಿ ಸರಕ್ನಾಗ ಹೋಗಿ ಇದು ನಾನು ನನಗನ್ಸಿದ್ದಿಲ್ಲ. ನಂತರ ಇದು ನ್ಯಾಚುರಲ್ ಅಂದರೆ ಒಂದು ಇನ್ನೊಂದು ನೆನಪಾಗುತ್ತೆ ನನಗೆ, ಏನಂದ್ರೆ much paper and much poverty may coexist in literature and in finance. ಸಾಹಿತ್ಯದಲ್ಲಿ ಮತ್ತು ಈ ಹಣಕಾಸಿನಲ್ಲಿ ನಾವು ನೋಟ್ ಪ್ರಿಂಟ್ ಮಾಡೋದ್ರಿಂದ ನಮ್ಮ ಬಡತನ ಹೋಗಂಗಿಲ್ಲ. ನಾವು ಭಾಳ ಪುಸ್ತಕ ಪ್ರಿಂಟ್ ಮಾಡೋದ್ರಿಂದ ಅಥವಾ ದೊಡ್ಡ ಪುಸ್ತಕ ಬರೆಯೋದ್ರಿಂದ ದೊಡ್ಡವ್ರು ಆಗಂಗಿಲ್ಲ, ದೊಡ್ಡ ಸಾಹಿತ್ಯ ಆಗಂಗಿಲ್ಲ. ಇದು ಸಣ್ಣದಾದ್ರೂ ಕೂಡ it is a masterpiece. It is my idea.
ಇಲ್ಲ ಸರ್, ಅಬ್ಸರ್ವೇಷನ್ ಬಹಳ ಚೆನ್ನಾಗಿದೆ. ಅದು ಅವನು ಇಡ್ಲಿ ತಿನ್ನೋದು, ಮಣ್ಣು ತಿನ್ನೋದು, ಆ, ಇದೆಲ್ಲ ನಮಗೆಲ್ಲ ಒಬ್ಬೊಬ್ಬರಿಗೆ ಒಂದೊಂದ್ ತರ ಇರುತ್ತೆ. ಅದು ಆ, ಬಾಲ್ಯದೊಳಗಡೆ ಬಹಳ ಮಂದಿ ನಾವೆಲ್ಲ ಮಣ್ಣು ತಿಂತಿರ್ತೀವಿ. ಆ ಮಣ್ಣು ತಿನ್ನೋದ್ರ ಬಗ್ಗೆ ಏನಾಗ್ತದೆ, ಒಂದ್ ಒಳ್ಳೆ ಪ್ರಬಂಧ ಬರಿಬೋದು. ಎಲ್ಲ ಮಕ್ಕಳು ಮಣ್ಣು ತಿನ್ನೋದು ಬಿಡಿಸೋದು, ಆ, ಬಿಡಿಸ್ಲಿಕ್ಕೆ ಏನ್ ಮಾಡ್ಬೇಕಂತೇಳಿ ಬಹಳ ಜನ ಇದು ಮಾಡ್ತಾರ.
ಇದು ಬೇಕಾಗ್ಬಿಡೋದು, ಅದು ಅವಶ್ಯ.
ಲಕ್ಷ್ಮಣ್ ಬದಾಮಿ ಚಿಟಿಕೆ ಮಣ್ಣು ಬಂತದು.
ಹಾ, ಚಿಟಿಕೆ ಮಣ್ಣಿದೆ, ಕರೆಕ್ಟ್, ಹೌದು, ಅದ್ರಲ್ಲಿ ಬರ್ಸಂಗ್ ಬರುತ್ತೆ.
ಅಲ್ಲಿ ಅದಕ್ಕೆ ಉಪ್ಪು ಬೇಕಾಗ, ಇದು ಬೇಕು, ಕ್ಯಾಲ್ಸಿಯಂ ಬೇಕಾಗ್ತದೆ.
ಹೌದು ಹೌದು, ತಿಂತಾವ, ಹೌದು ಹೌದು
ಇವ್ರು ಕೆಲವು ಮೂಗಿನ ಹಿಕ್ ತಿಂತಾರೆ ಗೊತ್ತ ನಿಮಗೆ?
ಈ ಬಸ್ರಿ ಹೆಣ್ಮಕ್ಳು ಗೋಧಿ ಹಸನ್ ಮಾಡೋ ಮುಂದೆ ತಿಂತಾರ್ರಿ.
ಮೂಗಿನ ಹಿಕ್ ತಿಂತಾರೆ,
ಹಾ ಹೌದು
ಬಸ್ರಿ ಹೆಣ್ಮಕ್ಳು ಗೋ- ಗೋಧಿ ಹಸನ್ ಮಾಡೋ ಮುಂದೆ ತಿಂತಾರ.
ಅದು ಪೆನ್ಸಿಲ್ ಮೂಗಿನ ಹಿಕ್ ತಿಂತಾರಲ್ಲ, ಅದು ಪೆನ್ಸಿಲ್ ಸಪ್ಲೈ ಮಾಡ್ತಾರೆ.
ಹೌದು. ಹಾ, ಪೆನ್ಸಿಲ್,
ಪೆನ್ಸಿಲ್
ಅದು
ಹೌದು, ಪೆನ್ಸಿಲ್ ತಿಂತ.
ಮೊದಲು ತಿಂತಿದ್ರಿ ಮೇಡಮ್.
ಐರನ್ ಕಂಟೆಂಟ್ಸ್.
ಮೂಗಿನ ಹಿಕ್ ಹಿಕ್ ಅಂದ್ರೆ ಕಬ್ಬು ಬರ್ತದೆ ನಿಮಗೆ, ಉದದ್ ಬರ್ತದೆ, ಅದ್ರಲ್ಲಿ ಕೂಡ ಪೆನ್ಸಿಲ್ ಇರ್ತದೆ.
ಹೌದು ಎರಿಮಣ್ಣು ತಿಂತ.
ಪೆನ್ಸಿಲ್ ಈಗ ಭಾಳ ಇರ್ತಾವೆ.
ಹೌದು.
ನಮ್ಮ ದೇಹ ತಾನು ರೋಗವನ್ನು ಪ್ರೊಡ್ಯೂಸ್ ಮಾಡೋದು ಅಲ್ಲದೆ ಕೆಲವು ಮೆಡಿಸಿನ್ ಕೂಡ ಪ್ರೊಡ್ಯೂಸ್ ಮಾಡ್ತದೆ.
ಇಲ್ಲ ಬಾ.
ಈಗ ಪೆನ್ಸಿಲ್ ಮೂಗಿನ ಬರೋದು, ನಮ್ಮ ದೊಡ್ಡ ಪೆನ್ಸಿಲ್ ಬರೋದು, ಇವೆಲ್ಲ ಅದು ಅದೇ ಲಕ್ಷಣ ಅಂತ ಅನಿಸುತ್ತೆ. ದೇಹ ತಾನು ರೋಗನೂ ಕೊಡ್ತೈತಿ, ಆ ರೋಗಕ್ಕೆ ತಕ್ಕ ಔಷಧ ಕೂಡ ಅದೇ ಪ್ರೊಡ್ಯೂಸ್ ಮಾಡ್ತೈತಿ.
ಎಣ್ಣೆ ಮ್ಯಾಗ ಹೆಚ್ಚಿಗೆ ಮಾಡ್ಬೇಕು ನಾನು.
What I have actually felt.
ಇಲ್ಲ, ರೋಗ ನಿರೋಧಕ ಶಕ್ತಿನೂ ಇರ್ತೈತ್ರಿ, ರೋಗನ ಉಪಶಮನ ಮಾಡುವಂತ ಶಕ್ತಿನೂ ಇರ್ತೈತಿ.
ಹೌದೌದು, ಅದೇ ಇರ್ತದೆ. ನಂತರ ಇನ್ನೊಂದು ವಿಷಯ ಅಂತಂದರೆ, ಇಲ್ಲಿ ಭಾಳಷ್ಟು ಚಿತ್ರಗಳು ಬರ್ತಾವಲ್ಲ, ಅವು ಎಲ್ಲವೂ ಸಂಪೂರ್ಣ ಆಗಿಲ್ಲ ಅಂತ ಅನ್ಸುತ್ತೆ. ಈಗ ದುಃಖದಲ್ಲಿಯೂ ಸುಖ. ಒಬ್ಬ ಮಗ ಫಾರಿನ್ ಹೋಗಿರ್ತಾನೆ, ಏನು ದಾರ್ಯಾಗ ಏನಾರ ಆಯ್ತು ಅಂತ ಹೇಳ್ಕೊಂಡು ದುಃಖ ಪಡೋದು. ಈಗ ಮಗ ಫಾರಿನ್ ಹೊಂಟಾನ ಅಂತ ಮಗನಿಗೆ ಭಾಳ ಸಂತೋಷ ಪಡ್ತಾರೆ, ಆದ್ರೆ ಅದೇ ಕಾಲಕ್ಕೆ ದಾರ್ಯಾಗ ಏನಾರ ಆದ್ರೆ ಅನ್ನುವಂಥ ಅಳಕು. ಈ ಪ್ರಕಾರವಾಗಿ ಎರಡೂ ಭಾವನೆ ಕೂಡ ಮನುಷ್ಯನಲ್ಲಿ ಪ್ರವೇಶ ಮಾಡ್ತಾವೆ, ಸುಖದಲ್ಲಿ ದುಃಖದಲ್ಲಿ ಎರಡು ಬರ್ತಾವೆ. ಇದೇ ಪ್ರಕಾರ ಎಲ್ಲ ಕಡೆನೂ ಹಂಗೆ ಅದು ಸಾಮರಸ್ಯಗೊಂಡಿಲ್ಲ ಅಂತ ಅನಿಸ್ತದೆ ಅಷ್ಟೇ, ಮತ್ತೇನಿಲ್ಲ.
ತಮ್ಮ ಕಿರಣ್ ಬಾಳ್ಗಳು ಭಾಳ ಚೆನ್ನಾಗಿ ಮಾತಾಡಿದ್ರು. ನಮಗ ನಾವು ಚಿಕ್ಕವರಿದ್ದಾಗ ಹಳದಾಗ ಓಡಾಡಿದ್ದು, ದೋಣಿ ಕಟ್ಟ ಹೊಡ್ಯಾಕ ಹೋಗಿದ್ದು ಎಲ್ಲ ನೆನಪಾಯ್ತು. ಭಾಳ ಖುಷಿ ಆಯ್ತು. ಎಮ್ಮಿ ಹಿಡ್ಕೊ ಎಮ್ಮಿ ಬಾಲ ಹಿಡ್ಕೊಂಡು ಈಜಾಡಿದ್ವಿ. ಅದು ಒಂದು ಹೇಳೋದು ಮರ್ತಾರ ಅವರು. ಹಳ್ಳ ದೊಡ್ಡದಿತ್ತು, ಎಮ್ಮಿ ಬಾಲ ಹಿಡ್ಕೊಂಡು ಈಜು ಕಲ್ತೀವಿ ನಾವು. ಹೀಗಾಗಿ ದಾರಿದ್ರ್ಯದ ಬದುಕು ಅಂತ ಹೇಳಿ ನೀವು ಮಾತಾಡಿದ್ರಿ. ಆ ಸುಂದರ ಕನಸು. ನೀವು ಬ ರೊಟ್ಟಿ ಮುಟ್ಟಿಗೆ ಬರ್ದವರೇ ನೀವು ದಾರಿದ್ರ್ಯದ ಒಂದು ಬದುಕು ಮಾಡಿದ್ವಿ ಅನ್ನೋದು ಭಾಳ ಸ್ವಲ್ಪ ನೋವಾಯ್ತು.
ಅದಕ್ಕೆ ಇನ್ನೊಂದು ಏನು ಅನ್ಸುತ್ತೆ ಅಲ್ಲಲ್ರಿ, ಹಂಗಲ್ಲ, ಇನ್ನೊಂದು ಏನದ ಅಂದ್ರೆ ಇಡೀ ಕಾದಂಬರಿ ಕಾದಂಬರಿ ಒಂದು
ಅದು ಮಾತಾಡಬಾರ್ದು, ನೀವು ಮಾತಾಡ್ಬಾರ್ದು. ಇಲ್ಲ, ವಾಸ್ತವದಾಗ ನಾವು ಮಾಡಿದ್ವಿ.
ಇಲ್ಲ, ಒಂದು
ಇನ್ನೊಂದು ವಿಷಯ ನಾವು ಇನ್ನೊಂದು ಹೇಳ್ತೇನೆ
ಟಿ ಎಸ್ ಗೊರವರವ್ರ ಮಾತುಗಳನ್ನು ನಾನು ಯಾಕೆ ಸಮರ್ಥಿಸ್ತೀನಿ ಅಂದ್ರೆ, ಅಣ್ಣ ನೀವು ಅದನ್ನು ತೊಗೊಂಡ ರೀತಿ ಹೆಂಗೆ ತೊಗೊಂಡ್ರೆ ಗೊತ್ತಿಲ್ಲ. ನಮ್ಮ ಅನುಭವಗಳನ್ನು ನಾವು ದಾಖಲೆ ಮಾಡದೇ ಇದ್ರೆ ಮತ್ತೆ ಯಾರು ಮಾಡೋಕ್ಕೆ ಸಾಧ್ಯ ಐತಿ?
ಹತ್ರ
ಒಂದು ಸೆಕೆಂಡ್. ಈಗ ಬರ್ಪ ಎನ್ನುವುದಿರ್ತೈತಿ. ನಾವು ಆ ಬರ್ಪ ಡಬ್ಬಿ ಬರ್ತಿದ್ವು ಅವಾಗ, ತಂಡೆ ಬರ್ಪ ಅಂತಿದ್ದೀವಿ. ಆ ಮೂಲಿ ಒಳಗೆ ಒಂದಿಟ್ಟು ಸೋರ್ತಿತ್ತು ಅದು. ಬರ್ಪ ಕೊಡಕ್ಕೆ ರೊಕ್ಕ ಇರ್ಲಿಲ್ಲ ಅಂದ್ರೆ ಅದಕ್ಕೆ ಬಡ್ದಾಡಿ ಅದಕ್ಕೆ ಬ ಬಗ್ಸಿ ಒಡ್ಡಿ ಕೇಸಿ ಅದನ್ನು ತಿಂದು ಬಂದಿನ ಅನ್ನೋದು ಮಂದಿ ಗೆಳೆಯರಿಗೆ ತೋರ್ಸಾಕ ನಾವು ಅಂಗಿಗೆ ಹಚ್ಕೋತಿದ್ದೇವೆ ಅದನ್ನು. ಅದ್ರ ಅರ್ಥ ಈ ಅನುಭವಗಳನ್ನು ನಾವು ದಾಖಲೆ ಮಾಡ್ತಿದ್ದ. ಬಡತನ ನೋಡ್ರಿ, ಹಳ್ಳಿಯೊಳಗೆ ಎಲ್ಲ ಬಡತನನೇ ಇತ್ತು ಅವಾಗ. ಕಿರಾಣಿ ಅಂಗಡಿ ಇಟ್ಟು ಶೆಟ್ರೊಬ್ಬರು ಒಂದಿಟ್ಟು ಅನುಕೂಲಸ್ಥಿರ್ತಿದ್ರು, ಸ್ವಲ್ಪ ಕುರಿ ಮಾರಿ ಜಮೀನು ಇದ್ದವ್ರು ಅಷ್ಟು ಅನುಕೂಲಸ್ಥಿರ್ತಿದ್ರು, ಒಂದು ಹತ್ತೆಂಟು ಆಕಳು ಇದ್ದವ್ರು ಅನುಕೂಲಸ್ಥಿರ್ತಿದ್ರು. ಉಳಿದಿದ್ದೆಲ್ಲ eighty eighteen to ninety percent ಬಡತನನೇ ಇತ್ತು. ಅವು ಒಂದೇ ಒಬ್ಬ ಬಡತನದ ಬದುಕನ್ನು ಪ್ರತಿನಿಧಿಸಿ ಆ ಬರಹಗಾರ ಬರೆದಿಲ್ಲ ಅದನ್ನು. ಒಟ್ಟಂದದೇ ಬದ ಬದುಕನ್ನು, ಒಟ್ಟಾರೆ ಬಡತನದ ಬದುಕನ್ನು ಪ್ರತಿನಿಧಿಸಿ ಬರೆದಂಥ ಒಂದು ಕಾದಂಬರಿ ಅದು. ಒಬ್ಬರದೇ ವೈಯಕ್ತಿಕ ಟಿ ಎಸ್ ಗೊರವರವ್ರದ್ದು ಬದುಕು. ಈಗ ನಾವೊಂದು ಕಾವ್ಯ ಬರ್ದೇನೆ ಅಂದ್ರೆ, ಒಂದು ಕಪ್ ಪ್ರೇಮ ಕವಿತೆ ಬರ್ದ್ನಿ ಅಂದ್ರೆ, ಯಾಪ ಈ ವಯಸ್ಸಿನಾಗ ಮತ್ತೇನು ಶುರು ಮಾಡಿ ಅಂತ ಅನ್ನೋದಲ್ಲ, ಅದು ಇನ್ನೊಬ್ಬನ ಅನುಭವ ಆಗಿರ್ತೈತೆ ಅದು. ಹೀಗಾಗಿ ಬರಹವನ್ನು ಪ್ರತಿನಿಧಿಸುವ ತಾನು ಅನುಭವಿಸಿದ ಅನುಭವಗಳನ್ನು ತಾನೇ ಪ್ರದರ್ಶನಿಸದಿದ್ರೆ ಅದು ಆತ್ಮವಂಚನೆ ಆಗುತ್ತೆ.
ಇಲ್ಲ, ನಾನು ಕಿರಣ್ ಕಿರಣ್ ಸರ್ ಮಾತಿಗೆ ಒಂದೆರಡು ಮಾತನ್ನು ಸೇರಿಸ್ತೀನಿ. ಅಂದ್ರೆ ಯಾ ಯಾವುದೇ ಬರಹ ಇರ್ಬೋದು, ಅದು ಆ ಕಾಲಘಟ್ಟದ ಒಂದು ಸಂವೇದನೆಯನ್ನ ಹಿಡಿತಾ ಇರ್ತದ. ಆಮೇಲೆ ಜೊತೆಗೆ ಒಂದು ಸಮುದಾಯ ಅಂದ್ರೆ ಆ ಯಾವುದೇ ಸಮುದಾಯ ಇರ್ಬೋದು, ಆ ಸಮುದಾಯದ ಸಾಂಸ್ಕೃತಿಕ ಬದುಕನ್ನ ಅದು ಹಿಡಿತಾ ಇರುತ್ತ. ಅದು ಯಾವುದು ಅಂದ್ರೆ ನಾ ಹೇಳಿದೆ, ನಾ ನಾನು ಈ ಕಾದಂಬರಿಯಲ್ಲಿ ಬಂದಿರೋದು ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದಿನ ಬದುಕು, ಇಪ್ಪತ್ತ್ ಮೂವತ್ತು ವರ್ಷದ ಹಿಂದಿನ ನನ್ನ ಬಾಲ್ಯ ಅಂದ್ರೆ ನಾನು ನಾನು ನಲವತ್ತು ವರ್ಷ ಈಗ, ಹತ್ತತ್ರ ಒಂದು ನಲವತ್ತು ವರ್ಷದ ಹಿಂದಿನ ಬದುಕು. ಅಂದ್ರೆ ಹೊಸ ತಲೆಮಾರಿಗೆ ನಾವು ಹೆಂಗೆ ಈಗ ಗ್ರಾಮಾಯಣ ಓದ್ತೀವಿ, ಗ್ರಾಮಾಯಣ ಅಲ್ಲಿರುವಂಥ ಏನು ಬದುಕು ನನಗದು ಓದಿನ ಮೂಲಕ ಮಾತ್ರ ಗೊತ್ತಾಗತ್ತ. ಅಂದ್ರೆ ಒಬ್ಬ ಲೇಖಕನ ಜವಾಬ್ದಾರಿ ಮತ್ತು ಕರ್ತವ್ಯನೂ ಕೂಡ ನಾನು ಕಂಡಿದ್ದನ್ನ ಅಥವಾ ಈಗ ಏನು ಉಪಸಂಸ್ಕೃತಿ ಅಂತ ಹೇಳ್ತೀವಲ್ಲ, ಈಗ ಒಂದು ನಮ್ಮ ಇಂಡಿಯಾ ಇಂಡಿಯಾಕ್ಕೆ ಒಂದು ಸಂಸ್ಕೃತಿ ಐತಿ, ಒಟ್ಟಂದ್ರೊಳಗೆ ಒಂದು ಸಂಸ್ಕೃತಿ ಐತಿ, ಜೊತೆಗೆ ಉಪ ಸಂಸ್ಕೃತಿಗಳು ಕೂಡ ಇದಾವೆ. ಬುಡಕಟ್ಟದ್ ಬೇರೆ ಐತಿ, ಈ ಗೊಲ್ಲರದ್ ಬೇರೆ ಐತಿ. ಅಂದ್ರೆ ಒಂದು ಅಂತ ಒಂದು ಸ ಒಂದು ಸಮುದಾಯದ ಸಾಂಸ್ಕೃತಿಕ ಬದುಕನ್ನು ಕೂಡ ನಾವು ಹಿಡಿ ಹಿಡಿಯೋದಿರ್ತದ. ಹಾಗಾಗಿ ಒಂದು ಕಾದಂಬರಿ ಒಳಗಡೆ ಬರುವಂತ ಬದುಕಿರ್ತಲ್ಲ, ಅದು ಆ ಕಾಲಘಟ್ಟವನ್ನು ಏಕಕಾಲದಲ್ಲಿ ಆ ಕಾಲಘಟ್ಟದ ಸಂವೇದನೆಯನ್ನು ಕೂಡ ಹಿಡಿತಿರ್ತದ. ಹಾಗೆ ಹಂಗೂ ಕೂಡ ಅದನ್ನು ಗ್ರಹಿಸ್ಬೇಕು ಅಂತ ನನಗನ್ಸುತ್ತ.
ಒಂದೊಂದಿನಂದ್ರೆ ಆ ಶಂಕರವ್ವ ಆ ಮುದುಕಿಗೆ, ರುದ್ರ ಮುದುಕಿಗೆ ಬಾರ್ ಬೆಚ್ಚಿಗವ್ವ ಅಂತ ಇಷ್ಟ ಅಂತಿದ್ರೆ ಅವ ಮುಂದೆ ಆ ಹುಡುಗ ಮಾತಾಡೋದನ್ನೆಲ್ಲ ನಾವು ಸಹಿಸ್ಬೋದಾಗಿತ್ತು. ಇನ್ನು ಸೀರೆ ಕಳಿತೀನಿ ನೋಡೋಣ ನಾವು ಅಂತ ನಾವು ಅಲ್ಲೇ ಈ ತಾಯಿ ತಾಯಿ ಅವನಿಗೆ ಗರ್ಲ್ ಫ್ರೆಂಡ್ ಅಥವಾ ಆ ಒಂದು ಸಂಬಂಧ ಅಲ್ಲಿ ಬರ್ತಿತ್ತು.
ಹೌದು ಹೌದು ಹಂಡ್ರೆಡ್ ಪರ್ಸೆಂಟ್
ಅದಕ್ಕೆ ಬರೇ ಇಷ್ಟೇ ಬಾರ್ ಬೆಚ್ಚಿಗವ್ವ ಹಾಕೋ, ಎಲ್ಲಡಿಕೆ ಹಾಕೋ ಬಾ ಅಂತ ಇಷ್ಟೇ ಅಂತಿದ್ರೆ ಸಾಕಾಗಿತ್ತು. ಅಂದ್ರೆ ಚಿಗವ್ವ ಅನ್ನುವಂತ ಆಕಿ ಬಾಯಿಗೆ ಬೈತಪ್ಪ ಅಂದ್ರೆ ಆ ಹುಡುಗನಿಗೆ ಹಕ್ಕಿರ್ತಿತ್ತು.
ಸರ್, ನೀವು ಅಂದಂಗ ಬೈಗಳೊಳಗೂ ತನ್ನದೇ ಆದ ಒಂದು ಸಂಸ್ಕೃತಿ ಐತಿ.
ಅದೇ ಡೆಫಿನೆಟ್ಲಿ ಅಲ್ಲ, ಇದು ಇದು ಸಂಸ್ಕೃತಿನ ಇದು ನಾ ಹೇಳೋದು ಈಗ
ಅದ್ರ ಹಿನ್ನೆಲೆ ಭಾಳ ಬ್ಯೂಟಿಫುಲ್ ಇರ್ತಾವ. ಅವು ನೋಡಾಕ ಕಲ್ಕಟ್ಟಿರ್ತಾವ, ಅದ್ರ ಹಿನ್ನೆಲೆ ಭಾಳ ಬ್ಯೂಟಿಫುಲ್ ಇರ್ತೈತಿ.
ಅಲ್ಲಲ್ಲ ನಾ ಹೇಳೋದು
ನಾ ಭಾರಿ ಸುಳ ಮಗ ಇದ್ದ,
ಹಾ
ಸಂಸ್ಕೃತಿನ ಇದು
ನಾ ಭಾರಿ ಸುಳ ಮಗ.
ಹಾ ಅಲ್ರಿ, ಈಗ ಅಜ್ಜಿ ಅಜ್ಜಿ ಮೊಮ್ಮಗಗ ಬೈತಾಳ್ರಿ, ಹೆಣ್ಣ ಅಜ್ಜಿ, ನಾನು ಆಟ ಕುಡ್ದವನ ಅಂತಾರ.
ಅಲ್ಲ. ಹಾ,
ಅದ್ರ ಅರ್ಥ ಈಕಿಗೆ ಮೆನೋಪಾಸ್ ಸ್ಟೇಜ್ ಬಂದಿರ್ತತ ಅಂತ, ಈಕಿ ಹುಟ್ಟಕ್ಕ ಈಕಿ ಮುದುಕಿ ಆಗಿರ್ತಾಳ. ಈ ಈ ರೀತಿ ಅದಕ್ಕೆ ನಮ್ಮ ಬಾಳ ಸಬ್ ಲೋಕಾಪುರ ಸರ್ ಅದ್ರ ಬಗ್ಗೆ ಒಂದು ಪ್ರಬಂಧನ ಬರ್ದಾರ. ಆಮೇಲೆ ಬೇಗುಳ ಸಂಸ್ಕೃತಿ ಮೇಲೆ ಪಿ ಎಚ್ ಡಿ ಆಗೈತಿ.
ಮತ್ತೆ ಇನ್ನೊಂದು ವಿಷಯ, ಇಲ್ಲೇ ನಾವು ಒಂದು ಯಾವುದೇ ಒಂದು ಹಳ್ಳಿಯನ್ನಾಗಲಿ ಒಂದು ಊರನ್ನ ಒಂದು ಊರನ್ನ ನಾವು ಹಳ್ಳಿಯನ್ನು ಹೊಂದು ಹೋದೆವು ಅಂತಂದ್ರೆ ಅಲ್ಲಿ ಎರಡು ಜನಾಂಗ ಇರ್ತೈತಿ. ಒಂದು ಕಪ್ಪು ಮಂದಿ, ಮತ್ತೊಂದು ಕಪ್ಪು ಮಂದಿ ಅಂದ್ರೆ ಮಾಂಸಾಹಾರಿಗಳು. ಇದು ಕಪ್ಪು ಮಂದಿಯ ಕಾದಂಬರಿ
ಹ್ಮ್ ಅದನ್ನ ಲೇಖಕರು ಒಪ್ಕೊಂಡಾರಲ್ರಿ, ಅಲಕ್ಷಿತ ಅನುಭವಗಳ ಕೈ ಬೆರಳಲ್ಲಿ ಉಂಡಿ ಅಂತ ಹೇಳಿ.
ಅಂದ್ರೆ ಅಲ್ಲ ಅಲ್ಲ ಅದೇ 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 ಕಪ್ಪು ಅಂತ ಯಾಕಂತೀವಿ ಅಂದ್ರೆ ಮಾಂಸಾಹಾರಿಗಳಿಗೆ ಯಾರ್ಯಾರು ಈಗ ಕುರುಬರು, ವಡ್ರು, ಲವಣಿಯರು, ಬ್ಯಾಡ್ರು, ಏನು ಮಾಂಸಾಹಾರಿ ಇರ್ತಾರಲ್ಲ ಮಾಂಸಾಹಾರಿಗಳು, ಅವರಿಗೆ ಕಪ್ಪು ಜನಾಂಗ ಅಂತ ತಿಳ್ಕೊಂಡು ಕರೀತಾರೆ ಹಳ್ಳಿಯೊಳಗೆ. ಅದು
ಅದು ಒಂದು ಒಂದು ಕಾಲಘಟ್ಟಕ್ಕೆ ನಾವು ವಾದ ಮಾಡಕತ್ತಿಲ್ರಿ, ಒಂದು ಕಾಲಘಟ್ಟಕ್ಕಿತ್ತು ಸರ್ ಅದು.
ಅದೇ ಇದು ಈಗ ಹಳ್ಳಿಯಾಗ ಐತಿ.
ಕಪ್ಪು ತಿನ್ನೋರು ಕಪ್ಪು ಜನ ಅಂದ್ರೆ ನಮ್ಮ ಹಿಕ್ಕಟ್ಟು ಊಟಕ್ಕೆ ಕರಿತಿದ್ರು. ಅಂದ್ರೆ ಆ ಆ ಜನಾಂಗಕ್ಕೆ ಸೇರಿದವ್ ನಾನು ಆಗಿರೋದ್ರಿಂದ ಹಿಕ್ಕಟ್ಟು ಕರಿತಿದ್ರು. ಅಂದ್ರ ಈಗ ಏನಾಗ್ಬಿಟ್ಟತಿ, ಇಂಡಿಯಾ ಎದ್ರಾಗ ಸಾಮರಸ್ಯ ಆಗೈತಿ ಇಲ್ಲ ಗೊತ್ತಿಲ್ಲ, in the view of food ಸಾಮರಸ್ಯ ಆಗ್ಬಿಟ್ಟತಿ. ಬೀಚಿ ಅವ್ರು ಹೇಳ್ತಿದ್ರು ಬೀಚಿ ಅವ್ರು ಹೇಳ್ತಿದ್ರು ಜಾತಿ ಕಡಿಲಿರೋಷ್ಟು ಸುಖ ಇದು, ಜಾತಿ ಕಡುವಷ್ಟು ಸುಖ ಬೇರೆ ಎದ್ರಾಗೂ ಇಲ್ಲ ಅಂತೇಳಿ. ಸೇರ್ವಾ ತಿನ್ಲಾರ್ದ ಸತ್ರ ಸ್ವರ್ಗ ಸಿಗುದಿಲ್ಲ ತಂದು ಹೊಸ ನಾನುಡಿ ಹುಟ್ಟೈತಿ ಈಗ. ಈಗ ಕದ್ದು ಮುಚ್ಚಿ ಎಲ್ಲಾರು ಎಲ್ಲಾರು ಬಡಿತಾರೆ. ಈಗ ಎಲ್ಲಾರು ಕಪ್ಪು ಜನಾಂಗನ.
ಅಲ್ಲ ಅಲ್ಲ ಅಲ್ಲ
ಈಗ ಈ ಕಪ್ಪು ಜನಾಂಗದ ಸುಂದರ ತೋಟ ಇದೆ ಈಗ.
ಹಂಗಲ್ಲ, ಅದು
ಹಿಂಗಾಗಿ ಏನ ಕಪ್ಪು ಜನಾಂಗದ ಸುಂದರ ತೋಟ.
ಅದೆಲ್ಲ ನಾ ಹೇಳಿ ನಾ ಹೇಳಿ ನಾನು ಅಂದದ್ದು
ಇಲ್ಲ ಇಲ್ಲ ನೀವು ಅಂದಿದ್ದು ಅದು ಲೇವಡಿ ಮಾಡಕ್ ಅಂದಿಲ್ಲ. ಆ ಹಳ್ಳಿ ಒಳಗೆ ಹಂಗ ವಿಂಗಡಿಸ್ತಿದ್ರು. ಈಗ ಟಿ ಎಸ್ ಗೊರವರವರು ಒಬ್ಬ ಆಡಕಾಯಿ ಹುಡುಗನ ಅನುಭವವನ್ನು ಕಂಡಾರ ಬರ್ದಾರ. ಸಿದ್ಧಲಿಂಗಯ್ಯನವರು ಹೊಲೆಯರ ದಮನಿತರ ಶೋಷಣೆಗಳನ್ನು ಕಂಡ್ರು ಇಕ್ಕರ್ಲ ಉದಿರ್ಲ ಮಕ್ಕಳ ಚರ್ಮ ಎಬ್ಬರ್ಲ ಅಂತ ಅವರು ಅವರು ತಮ್ಮ ದಾಷ್ಟಿನ ನೆಲಗಟ್ಟಿನೊಳಗ ಕ ನಾವು ಕ ಇದನ್ನ ಕಟ್ಟಕ್ಕೆ ನಾವು ಬೇಕು, ಮಹಲ್ ಕಟ್ಟಕ್ಕೆ ನಾವು ಬೇಕು, ಅವ್ರ ಅನುಭವಗಳನ್ನ ಅವ್ರು ಬರೆದ್ರು.
ಹೌದು ಹೌದು,
ಲಂಕೇಶ್ ಅವರು ಅವ್ರ ಅನುಭವಗಳನ್ನ ಅವ್ರು ಬರೆದ್ರು. ಮಲೆನಾಡಲ್ಲಿ ಮದುಮಗಳು ಆ ಪರಿಸರ ನಾ ಹೇಳಿಲ್ಲ ಅವಾಗ ಅದನ್ನು ಲಂಬಿಸತೈತೆ ಭಾಷಣ ಅಂತಂದ. ಮಳೆಗ ಮಲೆನಾಡಿನ ಪರಿಸರವನ್ನು ಕಂಡವರು ಕುವೆಂಪು ಅವರು ಆ ಪರಿಸರದ ಬಗ್ಗೆ ಬರೆದ್ರು. ಇವರು ಪಮ್ಮಾರಹಳ್ಳಿ ಹಳ್ಳ, ಇವರು ಮಡ್ಡಿ, ದ ಗುಡ್ಡ, ಕಳ್ಳಿ ಸಾಲ ಇದನ್ನ ಕಂಡಾರ, ಅದನ್ನ ಅವ್ರು ದಾಖಲಿಸ್ತಾರೆ.
ಅದೇ ಪ್ರಾದೇಶಿಕನ ಅದು
ಪ್ರಾದೇಶಿಕ ಅವ್ರದ್ದು ಪ್ರಾದೇಶಿಕ ಕಾದಂಬರಿನ ಅದು ಮಲೆಗಳಲ್ಲಿ ಮದುಮಗಳು ಕೂಡ ಅದು ಜಾನ ವಿಮರ್ಶಕರ ನಡೆಯೋದು, ಅದಕ್ಕೆ ಪ್ರಾದೇಶಿಕ ಕಾದಂಬರಿ ಅನ್ನಂಗಿಲ್ಲ.
ಪ್ರಾದೇಶಿಕ.
ಅದು ನೀವು
ಡಾಕ್ಟರ್ ಮಹಾದೇವ್ ಕಣಿವೆ ಅವ್ರದ್ದೊಂದು ಪಿ ಎಚ್ ಡಿ ಐತಿ ಪ್ರಾದೇಶಿಕ ಕಾದಂಬರಿಗಳು ಅಂತ ಹೇಳ್ತಾನೆ. ನಾವು ಜೋಡಿ ಕಾಕಾರ ಇದನ್ನ ನೀವು ತಪ್ಪಾಗಿ ಗ್ರಹಿಸ್ರಿ. ಮಲಮಳ ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಡತಿನೂ ಕೂಡ ಕಾ ಪ್ರಾದೇಶಿಕ ಕಾದಂಬರಿಗಳನ್ನ ಆ ನಂತರ ತಗೊಂಡ್ರ ಅವ್ರು ಅದನ್ನ ಒಂದದ್ದು
ಇವರು ಫಸ್ಟ್ ಬಿಗಿನಿಂಗ್ ಚಿತ್ರಗೆ ಅವರು ಒಂದು ಪ್ರಶ್ನೆ, ಒಂದು ಸಾಂಸ್ಕೃತಿಕ ರಾಜಕಾರಣ ಅಂತ ಶಬ್ದ ಬಳಸಿದ್ರಲ್ಲ, ಅದು ಆ್ಯಕ್ಚುಲಿ ಭಾಳ ಭಾಳ ದೊಡ್ಡದಾಗಿ ಇರುವಂಥ ಅರ್ಥ. ಅಂದರೆ ಈಗ ವಿಮರ್ಶೆ, ನಮ್ಮ ಪುಸ್ತಕಗಳನ್ನು ವಿಮರ್ಶೆ ಮಾಡುವಾಗ ವಿಮರ್ಶಕರು ಯಾರು ಅಂತ ನೋಡ್ಬೇಕಾಗತ್ತೆ ಭಾಳ ಸರಿ. ನನ್ನ ಬದುಕು ನಮ್ಮ ಉತ್ತರ ಕರ್ನಾಟಕದ ಹೈದರಾಬಾದ್ ಬದುಕು ಅವ್ರಿಗೆ ಗೊತ್ತಿರಂಗಿಲ್ಲ. ನೀವು ಗೊತ್ತಿರ್ಲದ ಹೊತ್ತಿನಾಗ ಹೆಂಗೆ ವಿಮರ್ಶೆ ಮಾಡ್ತೀರಿ? ಆಗಂಗಿಲ್ಲ. ಆದರೆ ಎಟ್ ಎ ಟೈಮ್ ಮಲೆಗಳಲ್ಲಿ ಮದುಮಗಳು ಇರ್ಬೋದು ಅಥವಾ ಬೇರೆ ಈಗ ಕೋಸ್ಟಲ್ ಬಂದಾಗ ಹೆಚ್ಚು ರಿವ್ಯೂಸ್ ಬರ್ತಾವೆ. ಯಾಕಂದ್ರೆ ಅವ್ರಿಗೆ ಅಲ್ಲಿ ಬದುಕು ಗೊತ್ತಿರುತ್ತ. ಈಗ ನಾ ಈಗ ನನ್ನ ಈ ಕಾದಂಬರಿಯಲ್ಲಿ ಅಥವಾ ಭಾಳ ಇಲ್ಲಿ ಸಾಕಷ್ಟು ಬೇರೆ ಬೇರೆ ನನ್ನ ಊರಿಗೆ ಲೇಖಕರು ಬರೆಯುವಾಗ ಅದೇನು ಅಂದರೆ ಸಾಹಿತ್ಯಕ್ಕೂ ಹೊರತುಪಡಿಸಿದ ಕೆಲವು ಏನೋ ಸಂಗತಿಗಳಿರ್ತಾವೆ, ಆದ್ರೆ ಸಾಹಿತ್ಯ ಅಲ್ಲ ಅಂತ ಅನ್ಕೊಂಡಿರ್ತಾರೆ. ಹಾಗಲ್ಲ, ನನ್ನ ಬದುಕು ಹಂಗೈತಿ. ಈಗ ನಾವು ನೋಡ್ರಿ ಹಳ್ಳಿ ಒಳಗೆ ಅಡ್ಡಾಡುವಾಗ ನಾವು ಸುಮ್ಮನೆ ಹಿಂಗೆ ಓನ್ಯಾಗ ಹೊಂಟು ಬಿಟ್ರೆ ಎಷ್ಟು ಕತೆಗಳು ನಮಗೆ ಒಂಥರ ಬಳ್ಳಿ ಹಂಗೆ ತೊಡಗಬಾರ್ತಾವ. ಅವ್ನು ಬರಿಬೇಕಾ ಬೇಡ ಅಂತ ನಮ್ಮಲ್ಲಿ ಪ್ರಶ್ನೆ. ಯಾಕಂದ್ರೆ ನಾವು ನಮ್ಮ ಭಾಗದಲ್ಲಿ ಅಕ್ಷರಕ್ಕೆ ತೆರೆದುಕೊಂಡಿದ್ದೇ ಭಾಳ ಲೇಟು, ಇನ್ನು ಸಾಹಿತ್ಯಕ್ಕೆ ತೆರೆದುಕೊಂಡಿದ್ದು ಭಾಳ ಇನ್ನೂ ಲೇಟು. ಹಾಗಾಗಿ ನಾವು ಈಗ ಬರಿಬೇಕಾಗೈತೆ. ನಾವು ದಾಖಲಿಸದೆ ಹೋದರೆ ಅದು ಇಡೀ ಒಂದು ಕರ್ನಾಟಕದ ಸಾಹಿತ್ಯ ಚರಿತ್ರೆ ಕಟ್ಟುವಾಗ ಅಂತ ಅಂಥದ ಒಂದು ಲೋಕನೂ ಕೂಡ ಮರೆ ಆಗ್ಬಿಡುತ್ತೆ. ಈಗ ನನ್ನ ನಂತರ ಜನ್ರೇಷನ್ಗೆ ನಾನು ಕಟ್ಟಿದ್ದು ಬರೆಯೋಕೆ ಆಗಂಗಿಲ್ಲ, ಯಾಕಂದ್ರೆ ಅವ್ರ ಅವ್ರ ಅನುಭವ ಲೋಕ ಅವ್ರ ಜಗತ್ತು ಬೇರೆ ಐತಿ. ಹಾಗಾಗಿ ಸಾಹಿತ್ಯಕ್ಕೆ ಒಂದು ಸಾಂಸ್ಕೃತಿಕ ತನ ಇರುತ್ತದ, ಅದನ್ನ ಹಿಡಿಯೋಕೆ ಹೆಂಗೆ ಸಾಧ್ಯ ಮಾಡ್ಬೇಕು ನಾವು ಅದನ್ನ. ಹಾಗಾಗಿ ಒಂದು ಈ ನೆಲೆ ಒಳಗೂ ಕೂಡ ನಾನು ಅದು ಒಂದಿಷ್ಟು ಕಟ್ಟುವಾಗ ಮಾಡಿದ್ದೇನೆ ಅಂತ ಅನ್ಸುತ್ತೆ.
ಇಲ್ಲ, ಸಾಂಸ್ಕೃತಿಕತೆಯನ್ನು ಪ್ರತಿನಿಧಿಸುವುದ ಸಾಹಿತ್ಯ. ಆ ಒಟ್ಟು ಸಂಸ್ಕೃತಿ ಏನಿರ್ತೈತೆ ಅದನ್ನು ಪ್ರತಿನಿಧಿಸುವುದೇ ಇದ್ರೆ ಅದು ಸಾಹಿತ್ಯ.
ಸರ್ ಒಂದು ನಿಮಿಷ. ಈ ಗಾಯತ್ರಿ ಮಂತ್ರಕ್ಕೆ ಸಂಬಂಧಪಟ್ಟಂಗೆ ಅನಂತಮೂರ್ತಿಯವರು ಒಂದು ಕಡೆ ಚರ್ಚೆ ಮಾಡುವಾಗ ಒಂದು ಮಾತು ಬರ್ತದೆ. ನಾವು ಒಂದು ಸರ್ಕಲಲ್ಲಿ ಒಂದು ಎಂಟತ್ತು ಜನ ಕೂತ್ಕೊಂಡು ಒಂದು ಸಣ್ಣ ವಾಕ್ಯ ನಮ್ಮ ಮಗ್ಲನವರು ಕಿವಿಯಲ್ಲಿ ಹೇಳಿ ಅದನ್ನ ಒಂದು ರೌಂಡ್ ಹೊಡ್ಕೊಂಡು ಈ ಕಡೆ ಬಂದರೆ, ನಾ ಏನು ವಾಕ್ಯ ಕಳಿಸಿರ್ತೀನಿ, ವಾಪಸ್ ನನ್ನ ಬಲಕ್ಕೆ ಕೂತವ್ ನನ್ನ ಕಿವಿಯೊಳಗೆ ಏನು ಹೇಳ್ತಾನೆ, ನಾ ಇಲ್ಲಿ ಪ್ರಾರಂಭಕ್ಕೆ ಏನು ಹೇಳೀನಿ ಅದು ಎಲ್ಲೋ ಹಳ್ಳ ಹಿಡಿದು ಹೋಗಿರ್ತದೆ. ಅದಕ್ಕೆ ಅವರು ಏನು ಮಾಡ್ತಾರಂತಂದ್ರೆ ಗಾಯತ್ರಿ ಮಂತ್ರಕ್ಕೆ ಸಂಬಂಧಪಟ್ಟಂಗೆ ಮೈಲಿಗೆ ಆಗದ ಹೊರತು ನಮಗೆ ಜ್ಞಾನ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಅಂದರೆ ಮಡಿ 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 ಅನ್ನುವಂಥದ್ದು ಏನಿದೆ ಅದು ಒಂಥರ ಈ ಗಾಣದ ಎತ್ತಿಗೆ ಕಣ್ಣು ಕಟ್ಕೊಂಡು ಅಲ್ಲಿ ಏನೋ ಅದು ನಿಸ್ಸತ್ವ, ಅಲ್ಲಿ ಸತ್ವನೇ ಇಲ್ಲ. ಸೊ ಹಾಗಾಗಿ ಒಬ್ಬ, ನನಗೆ ಹೆಸರು ಗೊತ್ತಿಲ್ಲ, ದಲಿತ ಬರಹಗಾರ ಹೇಳ್ತಾನೆ, ನಾನು ಈ ಅಲಕ್ಷಿತ ಸಮುದಾಯದಿಂದ ಬಂದಂಥವನು, ಇವ್ರ ಬಗ್ಗೆ ನಾನು ಬರೀಬೇಕು. ನಾನೇ ಯಾಕೆ ಇವ್ರ ಬಗ್ಗೆ ಬರೀಬೇಕು ಅಪ್ಪ ಅಂತಂದ್ರೆ ನಾನು ಬರೀಲಿಲ್ಲ ಅಂದ್ರೆ ಯಾರೂ ಬರೆಯುವುದಿಲ್ಲ. ಸೊ ಅದು ಹಾ ಏನು ಇತ್ತೀಚೆಗೆ ಅಕ್ಷರಕ್ಕೆ ಕಣ್ ತೆಗೆದುಕೊಂಡಂಥವ್ರು, ಅಕ್ಷರಕ್ಕೆ ಕಾಲಿಟ್ಟವರ ಪರಿಸ್ಥಿತಿ ಹೇಗೆ ಇರ್ತದೆ ಅಂತ ನನಗನ್ನಿಸ್ತದೆ.
ಅದೇ ಪ್ರಯೋಗ ಇಲ್ಲ ಅದು. ನೀವೊಂದು ಪ್ರಯೋಗನೇ ಇಲ್ಲ ಅದು.
ರಾಜು ಮಾತಾಡ್ರಿ.
ರಾಜೂರ್ ಕೊಡ್ರಲ್ಲ ಮಾತಾಡ್ತೀನಿ ನೋಡಿ ಯಾರೋ ಪ್ರಶ್ನೆ.
ಕೆಲವರು ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ರಂಜನಿಗೆ ಮೇಡಮ್ ಅವರು ಒಂದು ಪ್ರಶ್ನೆಯನ್ನು ವಾಟ್ಸಪ್ ಮೂಲಕ ಕಳಿಸಿದ್ದಾರೆ. ರೊಟ್ಟಿ ಮುಟ್ಟಿಗೆ ಅಂದರೆ ಇಡೀ ಕಾದಂಬರಿಯನ್ನು ಓದಿದೆ, ಬಹಳ ಸವಿ ಇದೆ, ಪ್ರೀತಿ ಇದೆ, ಪೂರ್ಣತೆ ಇದೆ, ಬಲವಿದೆ, ಎಲ್ಲವೂ ಇಷ್ಟವಾಯಿತು. ಆದರೆ ಒಂದು ದೊಡ್ಡ ಕಾರಣವಿಲ್ಲದೆ ಅನೇಕ ಸಂಕಷ್ಟಗಳ ಮಧ್ಯೆ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ಕಾದಂಬರಿಯ ನಾಯಕ ದುರಂತ್ಯ ಅಂತ್ಯ ಕಂಡಿದ್ದು ಆಘಾತ ಅನಿಸ್ತು. ಯಾಕೆ ಸಾವನ್ನೇ ಪರಿಹಾರವಾಗಿ ಈ ಕಾದಂಬರಿಯನ್ನು ಮುಕ್ತಾಯ ಮಾಡಿದ್ರು ಅನ್ನೋದು ಒಂದು ಪ್ರಶ್ನೆಯಾಗಿ ಕಾಡ್ತು. ಅದಕ್ಕೆ ಸಾಧ್ಯವಾದರೆ ಉತ್ತರವನ್ನ ಪಡೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲ ಸರ್, ಅವ್ರು ಹೇಳೋದು ಸಾವನ್ನೇ ಯಾಕೆ ತೆಗೆದುಕೊಳ್ತೀರಿ, ಅದನ್ನ ಬಿಟ್ಟು ಬೇರೆ ಪರಿಹಾರ ಮಾಡ್ಬೋದಿತ್ತಲ್ಲ ಅಂತ ಅವ್ರು ಕೇಳಿದ. ಪರ್ಯಾಯ ಸಾಕಂದ್ರೆ ಈಗ ದುಃಖಾಂತ ನಾಟಕಗಳು, ದುಃಖಾಂತದ ಏನಂತ ನಾವು ಸಾಹಿತ್ಯದಲ್ಲಿ ಹೇಳ್ಕೊಂಡು ಬರ್ತೇವೆ, ಅದನ್ನೇ ಯಾಕೆ ತಗೊಂಡ್ರಿ ಅಂತ ಅನಿಸ್ತು ಅಂತ ಕೇಳ್ತಾರೆ.
ಈಗಾಗಲೇ ಬನಹಟ್ಟಿ ಸರ್ ಚರ್ಚೆ ಮಾಡುವಾಗ ಅದು ಬಂತದು, ಅವರು ಉತ್ತರ ಹೇಳಿದ್ರು ಅದನ್ನ.
ಏ, ನೆಟ್ವರ್ಕ್ ಕನೆಕ್ಷನ್ ನೋಡೋದು. ನೆಟ್ವರ್ಕ್
ಎಂತಂದ್ರೆ ಅದು ಫೈವ್ ಫೈವ್ ಏನದು
ಲಿವಿಂಗ ಕನೆಕ್ಟ್ ಆಗೈತಿಲ್ಲ.
ನೀರು ನೀರು ಮತ್ತು
ಬೆಂಕಿ, ಒಂದೇನೋ ಇಂಗ್ಲೀಷ್ ವರ್ಡ್ ಐತಿ ವರ್ಡ್ ಐತಿ ಅದಕ್ಕೆ.
ಇನ್ನೊಂದು ಕಡೆ
ಇಲ್ಲ, ಅದು ಅಂತ್ಯ ಅಂತ್ಯ ಭಾಳಷ್ಟು ಕಾದಂಬರಿ ಡೆಸರ್ಟೆಡ್ ಮತ್ತು ಇನ್ನೊಂದು ಏನೈತೆ ಎಂಡಿಂಗ್, ಸುಖಾಂತ್ಯ ಮತ್ತು ದುಃಖಾಂತ್ಯ. ಓದುಗರಿಗೆ ಟ್ರೆಜಿಡಿ, ಕಾಮಿಡಿ, ಇವು ದುಃಖಾಂತ್ಯ ಕತೆಗಳಾಗಲಿ ಕವಿತೆಗಳಾಗಲಿ ನಾಟಕಗಳಾಗಲಿ ಎಂಬತ್ತೊಂಬತ್ತು ಪರ್ಸೆಂಟ್ ಓದುಗರಿಗೆ ಹಿಡಿಸೋದೇ ಇಲ್ಲ. ಯಾಕಂದ್ರೆ ಅದು ಎಲ್ಲರೂ ಸುಖದಿಂದ ಅಂತ್ಯ ಆಗ್ಬೇಕು. ಹೀರೋ ಯಾಕೆ ಸಾಯ್ಬೇಕು? ಸಿಂಧೂರ್ ಲಕ್ಷ್ಮಣ್ ಸಾಯ್ಬಾರ್ದಪ್ಪ, ಅವ ಇನ್ನೂ ಹತ್ತು ಮಂದಿ ಕೊಲ್ಬೇಕಾಗಿತ್ತು, ಅವನು ಸಾಯ್ಬಾರ್ದು. ಆ ದುಃಖ ಹೆಂಗೆ ವಾಪಸ್ತೈತಿ? ಆಮೇಲೆ ಈ ಜಯದ್ರಥ ಸಾಯ್ಬಾರ್ದು ಮಹಾಭಾರತದೊಳಗೆ, ಅವೇನು ತಪ್ಪು ಮಾಡಿದ್ದ? ಇಂಥವೆಲ್ಲ ಕಾರಣಗಳಿರ್ತಾವೆ. ಆಮೇಲೆ ರಾಮ ಒಟ್ಟ ಕೃಷ್ಣ ಒಟ್ಟ ಸಾಯ್ಬಾರ್ದಾಗಿತ್ತಲ್ಲ, ಕೊನೆಗೂ ಒಬ್ಬ ವ್ಯಾಧನಿಂದ ಸತ್ತ.
ಮಾಡಿದ್ದೇನೆ.
ಮರಣ ಅನಿವಾರ್ಯ. ಅವರು ಕೇಳಿದ ಪ್ರಶ್ನೆ ಒಬ್ಬ ಸೃಜನಶೀಲ ಓದುಗರಾಗಿ ಆ ಫೇರ್ನೆಸ್ ಐತಲ್ಲ, ಅವಾಗ ಅದನ್ನ ತಡ್ಕೊಳಕ್ ಆಗ್ಲಾರಕ್ಕ ಅವ ಉದ್ದೇಶಪೂರ್ವಕವಾಗಿ ಆತ್ಮಹತ್ಯೆ ಅಲ್ಲ ಅದು. ಉದ್ದೇಶಪೂರ್ವಕವಾಗಿ ನಾನು ಬದುಕಿಟ್ಟು ಸಾಕು ಇಲ್ಲಿಗೆ ಅಲ್ಲ ಅಂತಲ್ಲ ಅದು. ಅವನೊಳಗಿರುವಂಥ ಫೋಬಿಯಾ, ಅದು ಫೈರ್ ಫೋಬಿಯಾ ಅಂತಾರೆ ಅದಕ್ಕೆ. ಫೈರ್ ಫೋಬಿಯಾ, ತಾಯಿ ಬೆಂಕಿ ಒಳಗ ತಾಯಿಯ ಮರಣ ಕಾಣಿಸೋದ್ರಿಂದ ಆ ಫೋಬಿಯಾ ಅವನೊಳಗ ಆವಾಹಿಸೋದ್ರಿಂದ ಅವ ತನ್ನ ಇದನ್ನ ಕಳ್ಕೊಂಡ್ಬಿಡ್ತಾನೆ, ವಿಚಕ್ಷಣತೆಯನ್ನು ಕಳ್ಕೊಂಡು ಹಿಂಗೆ ಎಂಡ್ ಆಗೈತೆ, ಲಾಜಿಕಲ್ ಎಂಡ್ ಅದು.
ಸರ್, ಅದು ಕೃತಿಕಾರ ವಿವೇ ವಿವೇಚನೆಗೂ ಬಿಟ್ಟಿದ್ದು ಅದು.
ಅದು ಅದಕ್ಕೆ ಇನ್ನು
ಯಾಕಂದ್ರೆ ಅದನ್ನ ಒಂದು ತಾವು ಬರೆದಂತ ಒಂದು ಕೃತಿಯನ್ನ ಸುಖಾಂತ್ಯ ಮಾಡುವಂಥದ್ದು, ದುಃಖಾಂತ್ಯ ಮಾಡುವಂಥದ್ದು ಅವ್ರ ಕೃತಿಕಾರರಿಗೆ ಇರುವಂತ ಸ್ವಾತಂತ್ರ್ಯ ಅದು ಅಂತ ಅನ್ಕೊಂತೀನಿ.
ಅನು ಅನುದ್ದೇಶಿತ ಕ್ರಿಯೆ ಅದು, ಅದು ಲಾಜಿಕಲ್ಲಿ ಎಂಡ್ ಅದು, ತಾರ್ಕಿಕ ಅಂತ ಅದು.
ಮತ್ತೆ ಆಮೇಲೆ ಕಾನ್ಸಿಯಸ್ ಆಗಿ ಇರಂಗಿಲ್ಲ. ಅಂದ್ರೆ ಅದು ಕಾದಂಬರಿ ಬರೆಯುವಾಗ ಅಥವಾ ಯಾವ್ದೇ ರೈಟರ್ ಇರ್ಬೋದು, ಭಾಳ ಸರಿ ಪ್ರಜ್ಞಾಪೂರ್ವಕವಾಗಿ ಮುಗಿಸೋದು ಹಿಂಗಿರಂಗಿಲ್ಲ ಅಂತ ಅನ್ಸುತ್ತೆ.
ಹ್ಮ್
ಹೌದು, ಹಂಡ್ರೆಡ್ ಪರ್ಸೆಂಟ್.
ಅದು ತಾನೇ ಅದು ನಂದೊಂದು ಇದಿದೆ, ಪೆಪ್ಪರ್ಮೆಂಟು ಅಂತ ಒಂದು ಕತೆ ಇದೆ ಸರ್, ಓದಾರ
ಅಂದ್ರೆ
ಹ್ಮ್.
ಹೇಳ್ತಾ ಇದ್ರು ಆಗಲೇ. ಆ ಪೆಪ್ಪರ್ಮೆಂಟು ಕತೆ ಒಳಗೂ ಕೂಡ ಅವನು ಇಲ್ಲಿ ಭಾಳ ಜನ ಗೆಳೆಯರು ಹೋದಾರ. ಅದು ಅದ್ರಲ್ಲಿ ಅದ್ರಲ್ಲಿ ಏನಾಗ್ತದೆ ಪೆಪ್ಪರ್ಮೆಂಟು ಕಥೆಯಲ್ಲೂ ಕೂಡ ಆ ಅವನ ಹುಡುಗ ಪೆಪ್ಪರ್ಮೆಂಟು ತಿನ್ನಕ್ಕಂತ ಒಂದು ಅಂಗಡಿಗೆ ಹೋಗ್ತಾನೆ, ಗೂಡು ಅಂಗಡಿ ಇರ್ತದಲ್ಲ ಅದು, ಅದ್ರ ಒಳಗೆ ಕೂತ್ಕೋತಾನೆ ರಾತ್ರಿ ಅವನು. ಅವ್ರು ಯಾರೋ ಬಂದ ತಕ್ಷಣ ಅವನು ಅಂದ್ರೆ ಪೆಪ್ಪರ್ಮೆಂಟು ತಿನ್ನಕ್ಕೆ ಹೋಗಿ ರಾತ್ರಿ ಅದು ಗೂಡಂಗಡಿ ಕತ್ಲಿರ್ತಲ್ಲ, ಅವನು ಏನೋ ಇದನ್ನ ಹಚ್ತಾನ, ದೀಪ ಹಚ್ತಾನ ಒಳಗಡೆ. ಬಟ್ ಯಾರೋ ಬಂದ್ರು ಅಂತೇಳಿ ಅವ್ನು ಕದ ಹಾಕೋತಾನ, ಅಲ್ಲಿ ಉರಿ ಅದು ಇದು ಇದಕ್ಕೆ ಹತ್ತಿ ಬಿಡುತ್ತೆ ಅದು. ಅವ್ನು ಗೊತ್ತಿಲ್ಲ, ಕಾನ್ಸಿಯಸ್ ಆಗಿ ತಂದಿರೋದನ್ನಲ್ಲ ಅದು. ಆಮೇಲೆ ಬರೆಯುವಾಗನೂ ಆಗ್ಬೋದು, ಯಾಕಂದ್ರೆ ನನಗದು ನಾನು ಅವಾಗ ಬರೆದ ಮನಸ್ಥಿತಿ ನಂಗೆ ನೆನಪಿಲ್ಲ, ನಾನು ಭಾಳ ಒಂದು ಆಗಲೇ ಎಂಟು ವರ್ಷ ಆಗಿರೋದ್ರಿಂದ ಅವನ್ನ. ಬಟ್ ಆದ್ರೆ ನನಗೆ ಅರ್ಥ ಆಗಿದ್ದೇನಂದ್ರೆ, ಇನ್ನಷ್ಟು ವಿವರಗಳು ಕೊನೆಗೆ ಒಂದು ಪುಟ ಎರಡು ಪುಟ ಇನ್ನಷ್ಟು ವಿವರ ಬಂದಿದ್ರೆ ಅದು ಓದುಗನಿಗೆ ಅಷ್ಟು ಗೊಂದಲ ಆಗ್ತಿರಲಿಲ್ಲ ಅಂತ ಅನ್ಸುತ್ತೆ ನನಗೂ. ಅದು ಬೇಕಿತ್ತು ಅಂತ ಅನ್ಸುತ್ತೆ, ಇನ್ನಷ್ಟು ಡೀಟೇಲ್ಸ್ ಬೇಕಿತ್ತು.
ಆ ವಿವರಗಳು ಸ್ವಲ್ಪ ಬೇಕು.
ಬಟ್ ಅದು ಹಾ
ವಿವರ ಕೊಟ್ರೆ ಅದು
ವಾಚ ಅನಿಸ್ತದೆ, ವಾಚ.
ವಾಚ್ ಅನ್ಸುತ್ತೆ. ಬಟ್
ಏನಂದ್ರೆ ಅದು ಇಫೆಕ್ಟ್
ಹಾ ಬಟ್ ಅದು ಅವನಿಗೆ ಮೊದಲಿಂದನೂ ಕಾಣಿಸುತ್ತೆ. ಅದು ಹೇಳಿದ್ನಲ್ಲ, ಅವ್ನು ಇಡೀ ತಿನ್ನುವಾಗ ಒಟ್ಟು ಬೆಂಕಿ ಕಂಡಾಗ ಅವನಿಗೆ ಒಂದ್ ಮನಸ್ಥಿತಿ ಅದು ಮುಂಚೆಯಿಂದನೂ ಐತಿ, ಇಡೀ ಕಾದಂಬರಿ ತುಂಬಾ ಬರುತ್ತದು.
ಐತೆ ಐತೆ ಐತೆ.
ಬಟ್ ಅದು ಕೊನೆಗೆ ಓದ್ತಾ ಓದ್ತಾ ಮರ್ತು ಹೋಗಿರ್ತಾರೆ ರೀಡರ್ಸ್ಗೆ, ಅದು ಮರ್ತು ಹೋಗ್ಬಿಟ್ಟಿರ್ತದ. ಹಾಗಾಗಿ ಅದು ಕನೆಕ್ಟ್ ಆಗಂಗಿಲ್ಲ ಅಂತ ಅನ್ಸುತ್ತೆ, ಮಿಸ್ಲಿಂಕ್ ಆಗುತ್ತದು.
ಮಿಸ್ಲಿಂಕ್ ಆಕೈತೆ, ಮಿಸ್ಲಿಂಕ್.
ಆ ಬೆಂಕಿಯನ್ನ ಹೌದು ಹೌದು
ಸೂಕ್ಷ್ಮ ಸೂಕ್ಷ್ಮ ಓದಿನಪ್ಪ ಅಂತಂದ್ರೆ ರೀಡರ್ಸ್
ಅದೇ ಅದು ಬೆಂಕಿ ಮತ್ತು ಅವನ ಮನಸ್ಥಿತಿ ಐತಲ್ಲ, ಮೊದಲಿಂದ ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಒಳಗಾದ್ರೂ ವಿವರಗಳು ಬೇಕಿತ್ತು ಅಂತ ಅನ್ಸುತ್ತೆ. ಅಂದ್ರೆ ಅದು ಸರಿಯಾಗಿ ಕನೆಕ್ಟ್ ಆಗ್ತಾ ಇತ್ತು ಏನದು. ಬಟ್ ಆ ವಿವರಗಳು ಒಂದಿಷ್ಟು ಮಿಸ್ ಆಗಿದೆ ನನಗೆ ಅನ್ಸುತ್ತೆ. ಅದು ಭಾಳ ಜನ ನನಗೆ ಓದಿ ಅದನ್ನು ಪ್ರತಿಕ್ರಿಯೆ ಕೊಡುವಾಗ ಈ ಕಂಪ್ಲೇಂಟ್ ಐತೆ, ಒಟ್ಟು ಈ ಕಂಪ್ಲೇಂಟ್ ಇದೆ.
ಇಲ್ಲ, ಈ
ಇವರು ಮೊದಲನೇ ಸಲ ಇವರು ದಿವಾಕರ್ ಕೂಡ ಅದಲ್ಲ
ದೇವಕರ್ ಕೂಡ ಪ್ರಸ್ತಾಪ ಮಾಡ್ರ, ಆಮೇಲೆ ಅದ್ರಾಗ ಇವ್ರು ಪ್ರಸ್ತಾಪ ಮಾಡಿಲ್ಲ, ಮತ್ತೆ ಅದ್ರಾಗನೆ ಅವ್ರು ಬೇರೆ ಥರ ಬರ್ದಾರ.
ಇಲ್ಲ ಮಾಡಿಲ್ಲ.
ಹಾ ಅದು ಮಿಸ್ಲಿಂಕ್ ಆಗಿದೆ ಅಂತ ಅನ್ಸುತ್ತೆ. ಅಂದ್ರೆ ಅದು ಇನ್ನಷ್ಟು ವಿವರಗಳು ಒಳಗಾದ್ರೂ ಬರ್ಬೇಕಿತ್ತು ಅದು.
ಏನು ಅವಶ್ಯಕತೆ
ಇಲ್ಲ, ಅವಶ್ಯಕತೆ ಇಲ್ಲ. ಈಗ ಒಂದು ಪ್ರಜ್ಞಾ ಪ್ರವಾಹ ತಂತ್ರ ಅಂತ ಐತೆ ಬರವಣಿಗೆ ಒಳಗೆ. ಪ್ರಜ್ಞಾ ಪ್ರವಾಹ ತಂತ್ರ, ಪ್ರಜ್ಞೆ ಇಟ್ಕೊಂಡು ಹಿಂಗ ಆಗ್ಬೇಕು, ಇದೇ ಎಂಡಿಂಗ. ಆಮೇಲೆ ಇನ್ನೊಂದು ಕೈ ಹಿಡಿದು ಕರ್ಕೊಂಡು ಹೋದಂಗೆ ಹೋಗ್ಬಿಡ್ತೈತಿ. ಅದು ಕಾಗರ ದನ ಇದ್ದಂಗೆ, ಅದು ಯಾರು ಹೊಲಕ್ಕೆ ಹೋಗಿ ಮೇಯ್ತೈತೆ ಗೊತ್ತಿಲ್ಲ. ಸಾಕಿದ ದನ ಏನಿರ್ತಾವು ತಮ್ಮ ಹೊಲಕ್ಕೆ ಕಟ್ಟ ಹೋಗ್ಕವು. ಪ್ರಜ್ಞಾ ಪ್ರವಾಹ ತಂತ್ರ, ಪ್ರಜ್ಞಾ ಪ್ರವಾಹ ತಂತ್ರ ನಾ ಬಳಸಿದ್ದ ಅಲ್ಲಿ ಕಿರೀಟಿ ಗೋವಿಂದರಾಜ್ ಬಳಸಿದ್ದು. ಪ್ರವಾಹ ಪ್ರವಾಹ ಪ್ರಜ್ಞಾ ಪ್ರವಾಹ ತಂತ್ರ. ಆ ಪ್ರಜ್ಞಾ ಪ್ರವಾಹ ತಂತ್ರ ಕತೆಗಾರರಿಗೆ ಅಥವಾ ಲೇಖಕ ಹೆಂಗೆ ಬೇಕು, ಓದುಗನಿಗೂ ಕೂಡ ಆ ಪ್ರಜ್ಞಾ ಪ್ರವಾಹ ತಂತ್ರ ಬೇಕು. ಎಲ್ಲಿಂದ ಪ್ರಾರಂಭ ಆಗೈತೆ ಕತೆ ಲಿಂಕ, ಅದು ಎಂಡಿನವರೆಗೂ ಅದು ಅದು ಬೇಕೇ ಬೇಕಾಗ್ತದೆ. ಆ ಸೂಕ್ಷ್ಮತೆ
ಅವನ ತಂತ್ರ ಇಲ್ಲಿ ಪ್ರಜ್ಞಾ ಪ್ರವಾಹ ಇಲ್ಲ, ಪ್ರಜ್ಞಾ ಪ್ರವಾಹ ತಂತ್ರ ಬಾಕಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆ ಪ್ರಜ್ಞಾ ಪ್ರವಾಹ ತಂತ್ರ ತಿಳ್ಕೊಂಡ್ರೆ ಇಂಗ್ಲೀಷ್ ಬರ್ತೇವೆ.
ಹೌದು ಹೌದು ಹೌದು. ಹ್ಯೂಮರ್ ಚಾಲು ಮಾಡಿದ ಅದನ್ನು, ಹ್ಯೂಮರ್ ಅದನ್ನು ಇದು ಪ್ರಜ್ಞಾ ಪ್ರವಾಹ ತಂತ್ರ.
ಆಮೇಲೆ ಈ ಕಾರ್ಯಕ್ರಮದ ಕುರಿತಾಗಿ ಇವತ್ತು ಅನಿವಾರ್ಯ ಕಾರಣದಿಂದ ಹಾಜರಾಗಲಿಕ್ಕೆ ಆಗದೇ ಇರತಕ್ಕಂಥ ಡಾಕ್ಟರ್ ಲಲಿತಾ ಹೊಸಪೇಟೆ ಮೇಡಮ್ ಅವರು ಒಂದು ಸಂದೇಶ ಕಳಿಸಿದ್ದಾರೆ. ಬಹಳ ಆತ್ಮೀಯತೆಯಲ್ಲಿ ಮಿಂದೇಳುವಂತಹ ಸಾಹಿತ್ಯಿಕ ಕಾರ್ಯಕ್ರಮವಿದು. ಯಾವುದೇ ಆಡಂಬರ, ಬಡಿವಾರ, ಹೂವು, ಹಾರ, ತುರಾಯಿ, ಶಾಲುಗಳಿಲ್ಲದ, ದೊಡ್ಡಸ್ತಿಕೆ ಇಲ್ಲದೆ ಎಲ್ಲರೂ ಸೇರಿ ಪುಸ್ತಕದ ಕುರಿತು ಆಡುವ ಮಾತುಗಳು ಹೊಸ ವಿಚಾರಗಳಿಗೆ, ಯೋಚನೆಗಳಿಗೆ ಮನ ತೆರೆಸುವಂಥವು. ನಾನು ರೊಟ್ಟಿ ಮುಟಗಿ ಖರೀದಿಸಿ ಓದಿದೆ. ದ್ಯಾಮಪ್ಪ ಇದ್ದಲಿ ಬಟ್ಟಿ ಹಾಕುವವರೆಗೂ ತುಂಬಾ ಕುತೂಹಲಕರವಾಗಿದೆ. ಆದರೆ ಕೊನೆಗೆ ತಾಯಿಯ ರೊಟ್ಟಿ ಮುಟಗಿ ನೆನಪಿಸಿಕೊಂಡು ತಾಯಿ ಕರೆದಂತೆನಿಸಿ ಬೆಂಕಿ ಒಳ ಕಿಂಡಿಗೆ ಮೈಯೊಡ್ಡಿದ್ದು ಯಾಕೋ ಅಪೂರ್ಣ ಅನಿಸಿತು. ಚರ್ಚೆಗೆ ತುಂಬಾ ಸಂಗತಿಗಳಿದ್ದವು. ಅನಿವಾರ್ಯ ಕಾರಣದಿಂದ ಬೆಂಗಳೂರಿಗೆ ಬಂದಿರುವೆ. ಮತ್ತೊಮ್ಮೆ ಮುಖಾಮುಖಿಯಾದಾಗ ಗೊರವರ್ ಸರ್ ಅವರೊಂದಿಗೆ ಚರ್ಚಿಸುವೆ. ಧನ್ಯವಾದಗಳು.
ಇಬ್ರು ಕೂಡ ಮಾತಾಡ್ತೀನಿ.
ಎಸ್, ಕರೆಕ್ಟ್.
ಹೌದಲ್ಲ?
ಅಲ್ಲ, ಅದ್ರ ಬಗ್ಗೆ ಎಷ್ಟ್ ಚರ್ಚೆ ಮಾಡಿದ್ರಂದ್ರಿ, ಇದು ಆದ್ಮೇಲೆ ಅಂದ್ರ ಹೋದ್ ತಿಂಗಳ ಇದ್ರೊಳಗನ ಹೊನ್ನ ಕುಸುಮ ಇದ್ರೊಳಗನ ತಿಂಗಳ ಬೆಳಕೊಳಗ ಪುಸ್ತಕ ಕೊಟ್ಟಿರ್ತಾರಲ್ರಿ, ಇಬ್ರು ಸೇರಿ ನಾನು ಆ ಪುಸ್ತಕ ಓದಿಲ್ರಿ, ಇನ್ನೂ ಓದಿಲ್ರಿ ಸರ್, ರೊಟ್ಟಿ ಮುಟ್ಟಿಗೆ ಸಿಗ್ಲಿಲ್ಲ ಕಾರಣಾಂತರದಿಂದ.
ಹಿಂದಿನ ಒಂದು
ಆದ್ರೆ ಅವ್ರಿಬ್ರು ಕೂಡ ಎಷ್ಟ್ ಚರ್ಚೆ ಮಾಡಿದ್ರು ಅಂತಂದ್ರ, ಒಂದ್ ಫಂಕ್ಷನ್ಗೆ ಹೋಗಿದ್ವಿ ರೀ. ಹೆಂಗಾಗಿ ಶಿವಗಂಗಾ ಮೇಡಮ್ ಅವರು ಮತ್ತು ಲಲಿತಾ ಹೊಸಪೇಟೆ ಮೇಡಮ್ ಅವ್ರು ಇಬ್ರು ಊಟ ಮಾಡೋದ್ ಬಿಟ್ಟು ಅದನ್ನ ಹೆಚ್ಚು ಚರ್ಚೆ ಮಾಡಿದ್ರು. ಅದಕ್ಕಂತ ಅಂದ್ರೆ ಒಂದ್ ಪುಸ್ತಕ ಎಷ್ಟೆಲ್ಲ ಯೋಚನೆಗಳಿಗೆ ಕಾರಣ ಆಗುತ್ತೆ ಅನ್ನೋದು ಒಂದು ಅಭಿಪ್ರಾಯ. ಮತ್ತು ಇವತ್ತಿಂದ ಕಿರಣ್ ಅಣ್ಣ ಅವ್ರ ಮಾತುಗಳ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕು ಅನ್ನಿಸ್ತು. ಯಾಕಂತಂದ್ರೆ ನಮ್ಮೊಳಗಿರುವಂತಹ ಬಹಳಷ್ಟು ಓದಿಕೊಂಡು ಮತ್ತು ಸಾಕಷ್ಟು ತನ್ನ ತಮ್ಮೊಳಗೆ ಇರ್ತಕ್ಕಂಥ ವಿಚಾರಗಳನ್ನು ಎಲ್ರಿಗೂ ಹಂಚುವಂತಹ ಬೆಳೆಸುವಂತಹ ಸಹೋದರ ಅವ್ರು ಎಲ್ಲಿರ್ತಾರ ಅಲ್ಲಿ ನಗು ಇದ್ದೇ ಇರುತ್ತೆ. ನಾ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನೋಡೀನಿ ಅದನ್ನ. ಇವತ್ತು ಕೂಡ ಮಾತನಾಡುವಾಗ ಬಹಳಷ್ಟು ವಿಮರ್ಶೆ ಮಾಡುವಾಗ ಅಥವಾ ಯಾವುದಾದ್ರೂ ಒಂದು ಪುಸ್ತಕದ ಕುರಿತು ಮಾತಾಡುವಾಗ ನಾವು ಸೀರಿಯಸ್ ಆಗಿ ಮಾತಾಡುವಂಥವ್ರನ್ನ ಭಾಳಷ್ಟು ಜನರು ನೋಡಿರ್ತೀವಿ. ಆದ್ರೆ ಈ ರೊಟ್ಟಿ ಮುಟಗಿ ಪ್ರಾದೇಶಿಕ ಹಂದರವನ್ನು ಇಟ್ಕೊಂಡು ಬರೆದಂತಹ ಒಂದು ಕಾದಂಬರಿ ಆಗಿರೋದ್ರಿಂದ ಕಿರಣ್ ಅಣ್ಣವ್ರು ಭಾಳಷ್ಟು ಜವಾರಿ ಭಾಷೆಯಲ್ಲೇ, ನಮ್ಮ ಜವಾರಿ ಭಾಷೆಯಲ್ಲೇ ಭಾಳ ಚಂದ ಹೇಳಿದ್ರು. ಜವಾರಿ ಅನ್ನುವಂಥ ಒಂದು ಶಬ್ದಕ್ಕೆ ಒಂದು ಇದನ್ನ ಹೇಳ್ಬೇಕಂತಂದ್ರೆ ಈ ಈ ಕ್ಷಣಕ್ಕೆ ನನಗೆ ನೆನಪಾಗಿದ್ದು, ಒಬ್ಬ ಹುಡುಗ ಶಾಲೆಯಲ್ಲಿ ಭಾಳ ದಡ್ಡನಾಗಿದ್ದ. ಮಾಸ್ತರ್ ಅವಾಗ ಜವಾರಿ ಅಂತ ಹೆಸರಿಟ್ಬಿಟ್ಟಿದ್ರು. ಯಾಕಂದ್ರೆ ಅವ ಬರೋದಾಗ ಹಂಗೆ ಬರ್ತಿದ್ದ ಶಾಲೆಗೆ. ಭಾಳ ಎಷ್ಟು ಜನ ಕೇಳಿರ್ಬೇಕನ್ಸುತ್ತೆ. ಭಾಳ ಹರಿದ ಚಡ್ಡಿ ಹಾಕೊಂಡ್ಬರೋದು ಅಥವಾ ಏನು ಶಿಸ್ತಾಗಿ ನೀಟಾಗಿ ರೆಡಿ ಆಗ್ಲಾರ್ದೆ ಶಾಲೆಗೆ ಬರ್ತಿದ್ದ. ಸಾಕಾಗಿ ಅವ್ರ ಶಾಲೆ ಮಾಸ್ತರ್ ಅವ್ನಿಗೆ ಜವಾರಿ ಅಂತಾನೆ ಹೆಸರಿಟ್ಟಿದ್ರು. ಜವಾರಿ ಬಂದೇನಪ್ಪ ಹೋದೇನಪ್ಪ ಅಂದ್ರೆ ಅವ್ನ ಹೆಸರು ಮರ್ತು ಹೋಗಿ ಜವಾರಿ ಅನ್ನುವಂಥ ಒಂದು ಇದನ್ನ ಬಂದ್ಬಿಟ್ಟಿತ್ತು ಅವಾಗ. ಕೊನೆಗೆ ಮುಂದೆ ಏನೋ ಒಂದು ಬದುಕಿನ ಒಂದು ಭವಿಷ್ಯದೊಳಗೆ ಅವ ಒಬ್ಬ ಶ್ರೀಮಂತ ಮನೆತನದ ಹುಡುಗಿಯನ್ನ ಮದುವೆಯಾಗಿ ಅವನ ಆಸ್ತಿ ಅಂದ್ರೆ ಅವಳ ಆಸ್ತಿ, ಹೆಂಡತಿ ಆಸ್ತಿ ಎಲ್ಲ ಅನುಭವಿಸುವಂಥ ಒಂದು ವಾತಾವರಣಕ್ಕೆ ಬರ್ತಾನ. ಬಂದಂಥ ಒಂದು ಇದ್ರೊಳಗೆ ಹೋಟೆಲ್ ಉದ್ಯಮವನ್ನು ಉದ್ಯಮವನ್ನು ಪ್ರಾರಂಭ ಮಾಡ್ತಾನೆ. ಅದಕ್ಕೆ ಅವ ಏನು ಹೆಸರಿಟ್ಟಿರ್ಬೇಕಂದ್ರೆ ಜವಾರಿ ಹೋಟೆಲ್. ಇವತ್ತಿಗೂ ಐತ್ರಿ ಅಲ್ಲಿ ಕುಷ್ಟಗಿ ಹತ್ರ. ನನಗೂ ಮೊನ್ನೆ ಒಬ್ರು ಯಾರೋ ಹೇಳಿದ್ರು ಕುಷ್ಟಗಿ ಹತ್ರ. ಯಾಕಂತಂದ್ರ ಆ ಜವಾರಿ ಅನ್ನುವಂಥ ಪದ ತನ್ನನ್ನು ಎಷ್ಟು ಕೀಳಾಗಿ ಕೀಳಾಗಿ ಅನ್ನೋದಕ್ಕಿಂತ ಎಷ್ಟು ಅಡ್ಡ ಹೆಸರಿನಿಂದ ಕರೆದ್ರು, ಅವನನ್ನ ಒಂದಿಷ್ಟು ನಗೆಪಾಟಿಗೆ ಈಡು ಮಾಡಿದ್ರು, ಆ ಒಂದು ಹೆಸರೇ ಅವನಿಗೆ ಬಹಳಷ್ಟು ಇದಾಯ್ತು ಅಂತ. ಇವತ್ತು ಕೂಡ ನಿಮ್ಮ ಮಾತು
ನನಗೆ ಹೆಸರಿಡ್ತೀಯ ತಾಯಿ.
ಅಲ್ಲ, ಅದ್ ಅದ ಹಂಗಲ್ಲ, ಅದು ಇಲ್ಲಿ ಆ ಇದ್ರೊಳಗೆ ನಾ ಹೇಳಿಲ್ಲ. ಯಾಕಂತಂದ್ರ ಇವತ್ತು ನಿಮ್ಮ ಮಾತು ಓದ್ಲಾರ್ದ ನನಗೆ ರೊಟ್ಟಿ ಮುಟ್ಗಿ ನಾನು ಓದಿಲ್ಲ, ಆದ್ರೂ ಕೂಡ ಇಡೀ ಒಂದು ಕಾದಂಬರಿಯನ್ನು ಓದಿದ ಹಾಗಾಯ್ತು ನಿಮ್ಮ ಮಾತಿನ ಮೂಲಕ. ಅದಕ್ಕಾಗಿ ಧನ್ಯವಾದಗಳು. ಮತ್ತು ಇನ್ನೊಂದು ಉದ್ದೇಶ ಏನಂತಂದ್ರೆ, ರೊಟ್ಟಿ ಮುಟ್ಗಿ ಕಾಣ್ಲಿ ಈಗ ಕಾಣಂಗಿಲ್ಲ ಅಂದ್ರೆ ಕಾಣ ಕಾಣ್ತಾವ್. ಯಾಕಂತಂದ್ರೆ ಯಾರು ಮನೆಯಲ್ಲಿ ಆ ರೊಟ್ಟಿ ಮುಟ್ಗಿ ಸಂಸ್ಕೃತಿ ಐತಿ, ಅದನ್ನ ಮುಂದುವರ್ಸ್ಕೊಂಡು ಬರಕತ್ತಾರ. ಬಾಗಲಕೋಟೆ ಒಳಗೆ ಒಂದು ಹೋಟೆಲ್ ಐತ್ರಿ ಅಲ್ಲಿ, ನಾವು ಹೋದಾಗ ತಿಂದು ಬಂದೀವಿ. ರೊಟ್ಟಿ ಮುಟ್ಗಿ ಮಾಡ್ಕೊಡುವಂಥ ಹೋಟೆಲ್ಗಳು ಅದಾವ.
ಐದು ಹೋಟೆಲ್ ಅದಾವ ಫೈವ್ ಟಾಪ್ಸ್.
ಹಾಂ, ನಾವ್ ನಾ ಮಾತ್ರ ಒಂದ ನೋಡೇನ್ರಿ.
ಇವ್ರು ಮಾಡಲ್ರಿ ಸರ, ಸರ್ ಇವ್ರು ಮಾಡಲ್ರಿ ಅದಕ್ಕಂತಾರ.
ನಾವ್ ಮಾಡ್ತೀವ್ರಿ, ಮಾಡ್ದಲ್ಲೇ ರೊಟ್ಟಿ
ನೀವು
ಇಲ್ಲ, ಅದು ಒಂದು ಉದ್ಯಮ ಆಗಿ ಬೆಳವಣಿಗೆ ಕಂಡೈತದ ರೊಟ್ಟಿ ಉದ್ಯಮ, ಹೋಟೆಲ್ ಉದ್ಯಮದೊಳಗೆ
ಮುಟ್ಗಿ ಸಂ ಹಾಂ ಇಲ್ಲೇ ಐತ್ರಿ ಸರ್, ಬಾಗಲಕೋಟೆ ಒಳಗೆ ಐತ್ರಿ. ಬಾಗಲಕೋಟೆ.
ಅದು ನಮ್ಮ ನಿಮ್ಮಲ್ಲದ ಅಸ್ಮಿತೆ ಅದು.
ಹಾಂ ರೀ ಸರ್. ಅಂದ್ರ
ನೋಡಿನ್ರಿ, ಇದು ಕುಂಬಾರ ಮನ್ಯಾಗ ಹಂಚಿರ್ತಾವಲ್ಲ, ಅದೇ ಹಂಚು, ಅದಕ್ಕೆ ಸುಣ್ಣ ಹಚ್ತಾರ.
ಹಾಂ.
ಅದಕ್ಕೆ ಸುಣ್ಣ ಹಚ್ತಾರ. ಸುಣ್ಣ ಹಚ್ಚಿ ಕೈಲಿನ ಬೆಳೆದು ಅದ್ರ ಮ್ಯಾಗ ಇಟ್ಟು
ಮೇಡಮ್ ಅವ್ರ ಬಿಸಿಲು ಐತೆ, ಈ ಕಡೆ ಬರ್ರಿ,
ಈ ಕಡೆ ಬರ್ರಿ.
ಎರಡು ಇದು ಮಾಡ್ಕೊಂಡು ಮಾಡ್ಕೊಡ್ತಾರೆ.
ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಈ ಕಡೆ ಬಾ.
ಅಲ್ಲಿ ಅವ್ರು ಹಾಕೋದಂತಂದ್ರೆ ಬೆಳ್ಳುಳ್ಳಿ ಭಾಳ ಹಾಕ್ತಾರೆ.
ಹಾಂ.
ಬೆಳ್ಳುಳ್ಳಿ, ಕೆಂಪು ಚಟ್ನಿ, ನಂತರ ತುಪ್ಪ ಹಾಕಿ ಮುದ್ದೆ ಮಾಡಿ ಕೊಡ್ತಾರೆ.
ಅದು ಸೇರ್ವಾದಾಗ ತಿಂದ್ರೆ ಒಂದು ಟೇಸ್ಟ್ ಬೇರೆ ಇದೆ ಸರ್, ಹಂಗೆ ತಿಂದ್ರೆ ಒಂದು ಟೇಸ್ಟ್ ಬೇರೆ.
ನೀವು ಹೊಳೆ ಹೊಳೆ
ಇಲ್ರಿ, ಅದು ಸೇರ್ವಾ ದುಡ್ಡು.